ನಮ್ಮ ಯಾತ್ರಿ ಇದು. ಇರೋಣ ಒಂದ್ ನಿಮಿಷ ಅಣ್ಣ, ನಮ್ಮ ಯಾತ್ರಿ ಇರೋಣ ಒಂದ್ ನಿಮಿಷ. ನಮ್ಮ ಯಾತ್ರಿ ಆ್ಯಪ್ ಅಣ್ಣ, ಒಂದೇ ಒಂದು ನಿಮಿಷ, ನಂಗೆ ಆ ಆ್ಯಪ್ ಬೇಕು, ನೀನು ಬೇಡ ನನಗೆ. ನೋಡಿ, ಇದು ನಮ್ಮ ಯಾತ್ರಿ. ಇರೋಣ ಒಂದು ನಿಮಿಷ, ಹೆಸರು ಒಂದು ಅಣ್ಣ, ಒಂದು ನಿಮಿಷ ಅಣ್ಣ, ನನ್ಗೆ ಆ್ಯಪ್ ಬೇಕು. ಹೊಟ್ಟೆಗೆ ಮಾಡಿ ಪರವಾಗಿಲ್ಲ, ನಮ್ಮ ಯಾತ್ರಿ ಬೇಕು ನನಗೆ.
ಮೆಕ್ಯಾನಿಕ್ ಶಾಪ್ ಇದೆ ಸರ್.
ಎಲ್ಲಿ? ಇರು ಒಂದು ನಿಮಿಷ ಅಣ್ಣ, ಆಯ್ತು. ನಮ್ಮ ಯಾತ್ರಿ ಇದು, ನಮ್ಮ ಯಾತ್ರಿ. ಹೆಂಗ ಡ್ಯೂಟಿ ಮಾಡಿದೆ ಬೋರ್ಡ್ ಬೋರ್ಡಲ್ಲಿ?
ಸರ್.
ಯಾವ ನಮ್ಮ ಯಾತ್ರಿ ನಿನ್ಗೆ ಹೆಂಗ್ ಪರ್ಮಿಷನ್ ಕೊಡ್ತು?
ಮಾಡ್ತಾ ಇದ್ದೀನಿ ಸರ್.
ನೀನು ಯಾವುದೇ ಡ್ಯೂಟಿ ಮಾಡು.
ನಾನು
ನನಗೆ ನೀನು ಬೇಡ ಅಣ್ಣ. 19 ಗಾಡಿ ಹೋಗೋಣ. ಏನು ಬೋಳಿ ಮಗ, ನಮ್ಮ ಯಾತ್ರೆ ಅವನು ಹೆಂಗ್ ಕೊಟ್ಟ ಕಾಗ ಬೇಡ. ನೀನು ಹೋಗೋಣ. ಏನು ನಂಗೆ ನೀನು ಬೇಡ ಅಣ್ಣ, ನಮ್ಮ ಯಾತ್ರೆ ಬೇಕು. ಇವ್ರು ನಾನು ಕಾಯ್ತಾ, ನಮ್ಮ ಯಾತ್ರೆ ಕಾಯ್ತಾ ಇದೆ. ಈ ಬೋಳಿ ಮಗ ನಮ್ಮ ಯಾತ್ರೆ ಕಾಯ್ತಾ ಇದೆ. ನಿಮ್ಗೆ ಹೊಟ್ಟೆ ಮೇಲೆ ಹೊಡೆಯಲ್ಲ. ನಾನು ನಿಮ್ಮ ಕಂಪ್ಲೇಂಟ್ ಮಾಡಲ್ಲ, ನಾನು ನಮ್ಮ ಯಾತ್ರೆ ಮೇಲೆ ಮಾಡ್ತೀನಿ. ಖಂಡಿತ ನಾನು ನಿನ್ ಬಿಡ್ತೀನಿ ಅಣ್ಣ. ನಿನ್ ಬಗ್ಗೆ ನಾನೆಲ್ಲ ಒಂದೇ ಅಂತಂದಿರ್ತಾರ ನಾವು ಡ್ರೈವರ್ಗಳು. ನಮ್ಮ ಯಾತ್ರನ ಬಿಡಲ್ಲ ಅಣ್ಣ. 19 ಗಾಡಿ ಯಾವ RTO ಇದು?
ಸರ್, ನಮ್ಮ ಒಂದು ಮಾತು.
ಯಾವ RTO ಇದು?
ನನ್ನ ಮೆಟ್ರಲ್ ಇದು, ನನ್ನ ಆಟೋ ಮೆಕ್ಯಾನಿಕ್ ಶಾಪ್ನಲ್ಲಿ ಆಕ್ಸಿಡೆಂಟ್ ಆಯಿತು. ನನ್ನ ಫ್ರೆಂಡ್ ಆಟೋ.
ಇರ್ಲಿ, ನಿಮ್ ಫ್ರೆಂಡ್ ಆಟೋ ಹೆಂಗ್ ಕಮ್ಮ ಬರ್ತಾ ಇದೆಯಾ?
ಏನು ಮಾಡೋಣ ಸರ್, ಹೊಟ್ಟೆಗೆ ಮಾಡಬೇಕಾ ಸರ್, ಪ್ಲೀಸ್.
ನಮ್ಮ ಯಾತ್ರೆ ಇದು. ಇರೋಣ ಒಂದ್ ನಿಮಿಷ ಅಣ್ಣ, ನಮ್ಮ ಯಾತ್ರಿ ಇರೋಣ ಒಂದ್ ನಿಮಿಷ. ನಮ್ಮ ಯಾತ್ರಿ ಆ್ಯಪ್ ಅಣ್ಣ, ಒಂದೇ ಒಂದು ನಿಮಿಷ, ನಂಗೆ ಆ ಆ್ಯಪ್ ಬೇಕು, ನೀನು ಬೇಡ ನನಗೆ. ನೋಡಿ, ಇದು ನಮ್ಮ ಯಾತ್ರಿ. ಇರೋಣ ಒಂದು ನಿಮಿಷ, ಹೆಸರು ಒಂದು ಅಣ್ಣ, ಒಂದು ನಿಮಿಷ ಅಣ್ಣ, ನನ್ಗೆ ಆ್ಯಪ್ ಬೇಕು. ಹೊಟ್ಟೆಗೆ ಮಾಡಿ ಪರವಾಗಿಲ್ಲ, ನಮ್ಮ ಯಾತ್ರೆ ಬೇಕು ನನಗೆ.
ಮೆಕ್ಯಾನಿಕ್ ಶಾಪ್ ಇದೆ ಸರ್.
ಎಲ್ಲಿ? ಇರು ಒಂದು ನಿಮಿಷ ಅಣ್ಣ, ಆಯ್ತು. ನಮ್ಮ ಯಾತ್ರಿ ಇದು, ನಮ್ಮ ಯಾತ್ರಿ. ಹೆಂಗ ಡ್ಯೂಟಿ ಮಾಡಿದೆ ಬೋರ್ಡ್ ಬೋರ್ಡಲ್ಲಿ?
ಸರ್.
ಯಾವ ನಮ್ಮ ಯಾತ್ರಿ ನಿನ್ಗೆ ಹೆಂಗ್ ಪರ್ಮಿಷನ್ ಕೊಡ್ತು?
ಮಾಡ್ತಾ ಇದ್ದೀನಿ ಸರ್.
ನೀನು ಯಾವುದೇ ಡ್ಯೂಟಿ ಮಾಡು.
ನಾನು
ನನಗೆ ನೀನು ಬೇಡ ಅಣ್ಣ. 19 ಗಾಡಿ ಹೋಗೋಣ. ಏನು ಬೋಳಿ ಮಗ, ನಮ್ಮ ಯಾತ್ರೆ ಅವನು ಹೆಂಗ್ ಕೊಟ್ಟ ಕಾಗ ಬೇಡ. ನೀನು ಹೋಗೋಣ. ಏನು ನಂಗೆ ನೀನು ಬೇಡ ಅಣ್ಣ, ನಮ್ಮ ಯಾತ್ರೆ ಬೇಕು. ಇವ್ರು ನಾನು ಕಾಯ್ತಾ, ನಮ್ಮ ಯಾತ್ರೆ ಕಾಯ್ತಾ ಇದೆ. ಈ ಬೋಳಿ ಮಗ ನಮ್ಮ ಯಾತ್ರೆ ಕಾಯ್ತಾ ಇದೆ. ನಿಮ್ಗೆ ಹೊಟ್ಟೆ ಮೇಲೆ ಹೊಡೆಯಲ್ಲ. ನಾನು ನಿಮ್ಮ ಕಂಪ್ಲೇಂಟ್ ಮಾಡಲ್ಲ, ನಾನು ನಮ್ಮ ಯಾತ್ರೆ ಮೇಲೆ ಮಾಡ್ತೀನಿ. ಖಂಡಿತ ನಾನು ನಿನ್ ಬಿಡ್ತೀನಿ ಅಣ್ಣ. ನಿನ್ ಬಗ್ಗೆ ನಾನೆಲ್ಲ ಒಂದೇ ಅಂತಂದಿರ್ತಾರ ನಾವು ಡ್ರೈವರ್ಗಳು. ನಮ್ಮ ಯಾತ್ರನ ಬಿಡಲ್ಲ ಅಣ್ಣ. 19 ಗಾಡಿ ಯಾವ RTO ಇದು?
ಸರ್, ನಮ್ಮ ಒಂದು ಮಾತು.
ಯಾವ RTO ಇದು?
ನನ್ನ ಮೆಟ್ರಲ್ ಇದು, ನನ್ನ ಆಟೋ ಮೆಕ್ಯಾನಿಕ್ ಶಾಪ್ನಲ್ಲಿ ಆಕ್ಸಿಡೆಂಟ್ ಆಯಿತು. ನನ್ನ ಫ್ರೆಂಡ್ ಆಟೋ.
ಇರ್ಲಿ, ನಿಮ್ ಫ್ರೆಂಡ್ ಆಟೋ ಹೆಂಗ್ ಕಮ್ಮ ಬರ್ತಾ ಇದೆಯಾ?
ಏನು ಮಾಡೋಣ ಸರ್, ಹೊಟ್ಟೆಗೆ ಮಾಡಬೇಕಾ ಸರ್, ಪ್ಲೀಸ್.
ನಮ್ಮ ಯಾತ್ರೆ ಇದು. ಇರೋಣ ಒಂದ್ ನಿಮಿಷ ಅಣ್ಣ, ನಮ್ಮ ಯಾತ್ರಿ ಇರೋಣ ಒಂದ್ ನಿಮಿಷ. ನಮ್ಮ ಯಾತ್ರಿ ಆ್ಯಪ್ ಅಣ್ಣ, ಒಂದೇ ಒಂದು ನಿಮಿಷ, ನಂಗೆ ಆ ಆ್ಯಪ್ ಬೇಕು, ನೀನು ಬೇಡ ನನಗೆ. ನೋಡಿ, ಇದು ನಮ್ಮ ಯಾತ್ರಿ. ಇರೋಣ ಒಂದು ನಿಮಿಷ, ಹೆಸರು ಒಂದು ಅಣ್ಣ, ಒಂದು ನಿಮಿಷ ಅಣ್ಣ, ನನ್ಗೆ ಆ್ಯಪ್ ಬೇಕು. ಹೊಟ್ಟೆಗೆ ಮಾಡಿ ಪರವಾಗಿಲ್ಲ, ನಮ್ಮ ಯಾತ್ರೆ ಬೇಕು ನನಗೆ.
ಮೆಕ್ಯಾನಿಕ್ ಶಾಪ್ ಇದೆ ಸರ್.
ಎಲ್ಲಿ? ಇರು ಒಂದು ನಿಮಿಷ ಅಣ್ಣ, ಆಯ್ತು. ನಮ್ಮ ಯಾತ್ರಿ ಇದು, ನಮ್ಮ ಯಾತ್ರಿ. ಹೆಂಗ ಡ್ಯೂಟಿ ಮಾಡಿದೆ ಬೋರ್ಡ್ ಬೋರ್ಡಲ್ಲಿ?
ಸರ್.
ಯಾವ ನಮ್ಮ ಯಾತ್ರಿ ನಿನ್ಗೆ ಹೆಂಗ್ ಪರ್ಮಿಷನ್ ಕೊಡ್ತು?
ಮಾಡ್ತಾ ಇದ್ದೀನಿ ಸರ್.
ನೀನು ಯಾವುದೇ ಡ್ಯೂಟಿ ಮಾಡು.
ನಾನು
ನನಗೆ ನೀನು ಬೇಡ ಅಣ್ಣ. 19 ಗಾಡಿ ಹೋಗೋಣ. ಏನು ಬೋಳಿ ಮಗ, ನಮ್ಮ ಯಾತ್ರೆ ಅವನು ಹೆಂಗ್ ಕೊಟ್ಟ ಕಾಗ ಬೇಡ. ನೀನು ಹೋಗೋಣ. ಏನು ನಂಗೆ ನೀನು ಬೇಡ ಅಣ್ಣ, ನಮ್ಮ ಯಾತ್ರೆ ಬೇಕು. ಇವ್ರು ನಾನು ಕಾಯ್ತಾ, ನಮ್ಮ ಯಾತ್ರೆ ಕಾಯ್ತಾ ಇದೆ. ಈ ಬೋಳಿ ಮಗ ನಮ್ಮ ಯಾತ್ರೆ ಕಾಯ್ತಾ ಇದೆ. ನಿಮ್ಗೆ ಹೊಟ್ಟೆ ಮೇಲೆ ಹೊಡೆಯಲ್ಲ. ನಾನು ನಿಮ್ಮ ಕಂಪ್ಲೇಂಟ್ ಮಾಡಲ್ಲ, ನಾನು ನಮ್ಮ ಯಾತ್ರೆ ಮೇಲೆ ಮಾಡ್ತೀನಿ. ಖಂಡಿತ ನಾನು ನಿನ್ ಬಿಡ್ತೀನಿ ಅಣ್ಣ. ನಿನ್ ಬಗ್ಗೆ ನಾನೆಲ್ಲ ಒಂದೇ ಅಂತಂದಿರ್ತಾರ ನಾವು ಡ್ರೈವರ್ಗಳು. ನಮ್ಮ ಯಾತ್ರನ ಬಿಡಲ್ಲ ಅಣ್ಣ. 19 ಗಾಡಿ ಯಾವ RTO ಇದು?
ಸರ್, ನಮ್ಮ ಒಂದು ಮಾತು.
ಯಾವ RTO ಇದು?
ನನ್ನ ಮೆಟ್ರಲ್ ಇದು, ನನ್ನ ಆಟೋ ಮೆಕ್ಯಾನಿಕ್ ಶಾಪ್ನಲ್ಲಿ ಆಕ್ಸಿಡೆಂಟ್ ಆಯಿತು. ನನ್ನ ಫ್ರೆಂಡ್ ಆಟೋ.
ಇರ್ಲಿ, ನಿಮ್ ಫ್ರೆಂಡ್ ಆಟೋ ಹೆಂಗ್ ಕಮ್ಮ ಬರ್ತಾ ಇದೆಯಾ?
ಏನು ಮಾಡೋಣ ಸರ್, ಹೊಟ್ಟೆಗೆ ಮಾಡಬೇಕಾ ಸರ್, ಪ್ಲೀಸ್.